السلام عليكم ورحمة الله وبركاته. بسم الله الرحمن الرحيم. الحمد لله رب العالمين، والصلاة والسلام على أشرف المرسلين، أما بعد. ಆತ್ಮೀಯರೇ, ನಾವು ನಮ್ಮ ಜೀವನೋಪಾಯದ ಚಿಂತೆಯಲ್ಲಿ ದಿನನಿತ್ಯ ಮುಳುಗಿರುತ್ತೇವೆ. ಹಲವು ರೀತಿಯ ಕೆಲಸ ಮಾಡಿದರೂ, ಎಷ್ಟೇ ಕಷ್ಟಪಟ್ಟರೂ ಜೀವನ ನಡೆಸಲು ಸಾಧ್ಯವಾಗುತ್ತಿಲ್ಲ. ಏನೇ ವ್ಯಾಪಾರ ಮಾಡಿದರೂ ಕಡೆಗೆ ಎಲ್ಲವೂ ಶೂನ್ಯ. ಕೆಲಸ ಮಾಡಿದರೂ ಬರಕತ್ತಿಲ್ಲ, ವ್ಯಾಪಾರ ಮಾಡಿದರೂ ಬರಕತ್ತಿಲ್ಲ, ಏನೇ ಮಾಡಿದರೂ ಬರಕತ್ತಿಲ್ಲ, ಎಲ್ಲದರಲ್ಲೂ ನಷ್ಟ. ಒಂದು ಕಡೆ ಸಾಲ, ಮತ್ತೊಂದು ಕಡೆ ಸಾಲಗಾರರ ಕಿರಿಕಿರಿ, ಜೀವನವೇ ಸಾಕು, ಏನಾದರೂ ಮಾಡಿ ಈ ಜೀವನವನ್ನು ಕೊನೆಗಳಿಸಬೇಕು ಎಂಬ ಚಿಂತೆ. ಒಂದೊತ್ತು ಊಟಕ್ಕೆ ಪರದಾಡುವ ಪರಿಸ್ಥಿತಿ, ಮನೆಯಲ್ಲಿ ನೆಮ್ಮದಿಯಿಲ್ಲ, ಕೆಲಸದ ಸ್ಥಳದಲ್ಲಿ ನೆಮ್ಮದಿಯಿಲ್ಲ, ಎಲ್ಲಿ ನೋಡಿದರೂ ಸಮಸ್ಯೆ, ಜೀವನೋಪಾಯದ ಚಿಂತನೆ. ಇನ್ಶಾ ಅಲ್ಲಾಹ್ ಈ ತರದ ಹಲವು ಸಮಸ್ಯೆಗಳಿಗೆ ಪೂರ್ವಿಕರಾದ ಮಹಾತ್ಮರು ನಮಗೆ ಒಂದು ಅಮಲ್ ಹೇಳಿಕೊಟ್ಟಿದ್ದಾರೆ. ಈ ಒಂದು ಅಮಲ್ ಮಾಡುವವನು ಯಾವ ಕಾರಣಕ್ಕೂ ಸುಬುಹ್ ನಮಾಜ್ ಕಲಾ ಮಾಡುವಂಗಿಲ್ಲ. ನೀವು ಬೆಳಗಿನ ಪ್ರಾರ್ಥನೆಯ ಸುನ್ನತ್ತು ಮತ್ತು ಫರಲ್ ನಮಾಜು ನಡುವೆ ಒಂದು ಫಾತಿಹಾವನ್ನು ಪಠಿಸಿ ಅದರ ಪ್ರತಿಫಲವನ್ನು ಅಲ್ಲಾಹನ ಸಂದೇಶವಾಹಕರಾದ ಹಬೀಬು ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಅರ್ಪಿಸಿ. ನಂತರ ಅಲ್ಲಾಹನ ಈ ಪರಿಶುದ್ಧವಾದ ನಾಮವನ್ನು, ಹೆಸರುಗಳನ್ನು ನಲವತ್ತೊಂದು ಸಲ ಹೇಳಿರಿ. ಸರ್ವಶಕ್ತನಾದ ಅಲ್ಲಾಹನು ಖಂಡಿತವಾಗಿಯೂ ಜೀವನೋಪಾಯದ ಚಿಂತೆಯ ವಿರುದ್ಧ ತನ್ನ ಔದಾರ್ಯವನ್ನು ನಿಮಗೆ ನೀಡುತ್ತಾನೆ. ನಿಮ್ಮ ಹೃದಯದಿಂದ ಜೀವನೋಪಾಯದ ಚಿಂತೆಯನ್ನು ತೆಗೆದುಹಾಕುತ್ತಾನೆ ಮತ್ತು ತನ್ನ ಔದಾರ್ಯದಿಂದ ನಿಮಗೆ ಹೇರಳವಾದ ಆಹಾರವನ್ನು ಸುರಿಯುತ್ತಾನೆ. ಹೇಳಬೇಕಾದ ಪವಿತ್ರ ನಾಮಗಳು ಈ ತರ ಹೇಳಬೇಕು: ಯಾ ಅಲ್ಲಾಹು, ಯಾ ಹಯ್ಯು, ಯಾ ಕಯ್ಯೂಮ್, ಯಾ ವಾಹಿದು, ಯಾ ಅಹದು, ಯಾ ವಾಜಿದು, ಯಾ ಜವಾದು, ಯಾ ಕರೀಮು. ಇಂಫಹನಿ ಮಿಂಕ ಬಿನಫಹತಿ ಖೈರಿನ್ ಇನ್ನಕ ಅಲಾ ಕುಲ್ಲಿ ಶೈಇನ್ ಕದೀರ್. ನಮಾಜ್ ಮಾಡದ ಇದನ್ನು ಹೇಳಿ ಪ್ರಯೋಜನವಿಲ್ಲ. ಯಾವ ತರ ಹೇಳಬೇಕು? ಯಾ ಅಲ್ಲಾಹು, ಯಾ ಹಯ್ಯು, ಯಾ ಕಯ್ಯೂಮು, ಯಾ ವಾಹಿದು, ಯಾ ಅಹದು, ಯಾ ವಾಜಿದು, ಯಾ ಜವಾದು, ಯಾ ಕರೀಮು, ಇಂಫಹನಿ ಮಿಂಕ ಬಿನಫಹತಿ ಖೈರಿನ್ ಇನ್ನಕ ಅಲಾ ಕುಲ್ಲಿ ಶೈಇನ್ ಕದೀರ್.
ಸುಬುಹ್ ಸುನ್ನತ್ ಹಾಗೂ ಫರಲ್ ನಮಾಜು ನಡುವೆ ಈ ಝಿಕ್ರ್ ಹೇಳಲು ರೂಢಿ ಮಾಡಿಕೊಳ್ಳಿ. ಅಲ್ಲಾಹು ಖಂಡಿತವಾಗಿ ನಿಮ್ಮ ಜೀವನೋಪಾಯದಲ್ಲಿ ಹೇರಳವಾದ ಬರ್ಕತ್ತು ನೀಡುವನು. ನಿಮ್ಮ ಸಾಲವನ್ನು ತೀರಿಸಲು ಉತ್ತಮ ದಾರಿ ತೋರಿಸುವನು. ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುವನು. ಇದು ಮುಜರ್ರಬಾಗಿದೆ. ಒಳ್ಳೆಯ ನಿಯತ್ತಿನೊಂದಿಗೆ ಮಾಡಬೇಕು. ಅಲ್ಲಾಹು ನಮ್ಮ ಜೀವನೋಪಾಯದಲ್ಲಿ ಹೇರಳವಾದ ಬರ್ಕತ್ ನೀಡಿ ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.